ಬಂದೀವಿ ಗಾಯ್ಸ್, ನೀರ್ ಕುಡಿಯಾಕ ಬಿಡವಲ್ರಿ ಗಾಯ್ಸ್. ನಾನೇ ತಂದ್ ಕೊಡ್ತೀನಿ ಅನ್ನಕತ್ರ ಗಾಯ್ಸ್. ಅಷ್ಟು ಸೀರಿಯಸ್ ಆಗಿ ಕ್ಲಾಸ್ ಕೇಳ್ಸಕತ್ತಾರ. ನಮ್ಮನ್ ನೋಡ್ರೆ ನಿದ್ದೆ ಬರ ನಮ್ಮನ್ ನೋಡ್ರೆ ನಿದ್ದೆ ಬರಕತ್ತದ guys. Welcome to my YouTube channel. ಇವತ್ತ ಕಲರ್ ಡ್ರೆಸ್ ಹಾಕೊಂಡು ಎಲ್ಲಿಗೆ ಬಂದಿವಂತ ಅನ್ಕೋಬಿಡ್ರಿ. ಯಾವ್ದ ಮದ್ವೆ ಊಟಕ್ಕೆ ಏನ್ ಬಂದಿಲ್ಲ, ನಾವು ಕಾಲೇಜಿಗೆ ಬಂದಿವಿ. ಎದಕ್ ಬಂದಿವಿ, ಏನ್ ಕತೆ ಅಂತ ಕೊನೆ ತನಕ ನೋಡ್ರಿ, ಗೊತ್ತಾಗುತ್ತ. ಬರ್ರಿ, ಏನ್ ಇವತ್ತು ಎದಕ್ ಬಂದಿವಿ ಒಂದು ಗೊತ್ತಾಗ್ತದ ನೋಡಿ.
ಹಂಗ್ರಿ ಅನ್ಸುತ್ತ ಸಿಪಿಆರ್ ಕರ್ದಿ ಸುಮ್ ಫೋಟೋ ಶೂಟ್ ಮಾಡಿ ಕಲರ್ ಡ್ರೆಸ್ ಹಾಕೊಂಡಿ ಅಷ್ಟೇ.
ಆದ್ರೂ ನಾವು
ಕಾಲೇಜ್ ಕಾಲೇಜ್ ತೋರ್ಸ್, ಕಾಲೇಜ್
ಕಾಲೇಜ್ ನೋಡಿ ಗಾಯ್ಸ್, ಇಷ್ಟು ಚಲೋ ಅದ ಕಾಲೇಜ್. ಕಾಲೇಜ್ ಏನಾಗಿಲ್ಲ,
ಬಟ್ ಒಳಗಿಂದ ಸಿಸ್ಟಮೇ ಸರಿ ಇಲ್ಲ.
ಒಳಗೆ ಏನಿಲ್ಲ, ನೋಡಕ್ ಚಂದ ಗಾಯ್ಸ್.
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
ವಾವ್ ಅನ್ಸಲ್ಲ ನಿನಗ?
ನಂಗೇನ್ ಅನಸ್ತ, ವಿದ್ಯೆ ವಿದ್ಯೆ ಯಾವಾಗ ಬಿ ನಮ್ ತಲ್ಯಾಗ ಇರ್ತದ. ಬ್ಯಾಗ್ನ್ಯಾಗ ಬುಕ್ ಇಲ್ಲ, ಅದಕ್ಕೆ ಹೋಗ್ತೀನಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಅರುಣ್, ಹೊಸ ಫೋನ್ ಬಗ್ಗೆ ಏನಪ್ಪಾ ಪಾರ್ಟಿ ಗೀಟಿ ಏನ್ ಕೊಡ್ಸಲ್ಲ?
ಪಾರ್ಟಿ ಗೀಟಿ ಮುಂದೆ ನೋಡಮ್ಮು. ಹೊಸ ಫೋನ್ ತೊಳೋರಿಗೆ ಒಂದು ಮಾತು, ಅಪ್ಪಿ ತಪ್ಪಿ ಈ ಫೋನ್ ತೊಳಕ್ ಹೋಗ್ಬೇಡ್ರಿ, ಫುಲ್ ಹೇಳತ್ತೀನಿ, ಹೋಗ್ಬೇಡ್ರಿ.
ಹೌದಾ?
Thank you.
ಏನ್ ಮಾತಾಡೋದಿಲ್ಲ, ಕೂದಲ್ ಹೋಗ್ಯಾವ, ಜರ ತ್ರಾಸದಾಗಿದ್ದೀನಿ.
ನೀ ಜೀವನ ಪೂರ್ತಿ ತ್ರಾಸ ಇರ್ತಿದ್, ಇವತ್ ತ್ರಾಸ್ ತಗೊಂಡ್ ಏನ್ ಮಾಡ್ತಿದ್ದಿ?
ಜಿಂದಗಿ ಜಂಡ್ ಆಗ್ಯದ ಬೈ, ಏನ್ ಮಾಡ್ತಿ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಭೀಮು ಮದುಮಗ ನೋಡಪ್ಪ, ಫುಲ್ ಮೊನ್ನೆ ಎಂಗೇಜ್ಮೆಂಟ್ ಆಗ್ಬಿಟ್ಟದ. ಒಟ್ಟ ಮಾರಿ ತೋರ್ಸವಲ್ಲ, ಏನ್ ತೋರ್ಸವಲ್ಲ ನೋಡ್ರಿ.
ಹಾಡ ಇದೆ ಯಾಕೆ ನೋಡಿ ಬಾರಿ ಬರ್ತಾ.
ತೆಗಿಯೋ ತೆಗಿಯೋ.
ಅದಕ್ಕೆ ಚಶ್ಮಾ ಕೊಡಮಂತ ಹೆಲ್ಪ್ ಮಾಡಕತ್ತೀನಿ ನೋಡಿ.
ದೊಡ್ಡ ಗುಣ ನಿಂದು ತಾಯಿ ಗುಣ. ಫುಲ್ ಹೊಸ ಚಪ್ಲಿ, ಈಗ ಹೊಸ ಸ್ಪೆಕ್ಟ್, ಜೋರದಪ್ಪ.
ಸ್ಟೈಲ್.
ಅಪ್ಪ ಮಗ ಸುಮ್ ಕಾಲೇಜ್ನಾಗ ಅಷ್ಟೇ, ಮತ್ ನೀವು ಮೇನ್ ಬ್ಯಾರೆ ತಿಳ್ಕೊಬೇಡ್ರಿ ನೋಡ್ರಿ. ಬಂದು ನಿಮ್ಮ ಅಭಿಪ್ರಾಯ
ಏನ ಬಿ ಸಿ ಎಲ್ ಸಿ ಏನ ಪ್ರೋಗ್ರಾಮ್ ಅಂತ ಕರ್ಸ್ಯಾರ ಗಾಯ್ಸ್.
ಏನ್
ಇನ್ನ ಏನಿಲ್ಲ, ಬರೇ ಫೋಟೋ ಶೂಟ್ ಮಾಡ್ತಾರೆ. ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅವ್ರು ಮಾಡಾಕತ್ತಾರ, ನೀವು ಮಾಡ್ಕೊಳಕತ್ತೀರ.
ಅಲ್ಲಿ ಹೋಗಿ ನೋಡ್ಬೇಕು ಏನ್ ಮಾಡ್ತಾರಂತ. ಬಾಯ್.
ಗಾಯ್ಸ್, ಒಂದು ಫೋಟೋ ಚೆನ್ನಾಗ್ ಬರ್ಬೇಕಂದ್ರ ಅದರಿಂದ ಎಷ್ಟು ಪರಿಶ್ರಮ ಇರುತ್ತಂತ ನಿಮಗ್ ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್, ಇವಾಗ ಫೋಟೋ ತಗೊಳಕತ್ತಾನ, ಅದ್ರಿಂದ ಇರೋ ಪರಿಶ್ರಮ, ಇವ್ರಿಬ್ರು ಎಫರ್ಟ್ ಹಾಕಿ ಅವ್ನ ಫೋಟೋ ಚಂದ ಬರ್ಲಂತ ಹೇಳಕತ್ತಾರ. ಅದು ಒಳಗೊಂಟಿವಿ ಹೆಂಗಿಲ್ಲ ತೋರ್ಸ್. ಇವಂದ ನೋಡ್ರಿ.
ಫಸ್ಟ್ ನಾನೇ ಕಾದಾಡ್ತೀನಿ.
ಮಸ್ತ್ ಅದಲ್ಲ ಒಳಗ ಫುಲ್. ನೋಡ್ರಿ, ಫುಲ್ ರಾಜ ಮರ್ಯಾದೆ.
ಓ ಕುಟಾಗ ಸರ.
Emergency I know. So under the leadership of the Jeevan Raksha and the Rajiv Gandhi Institute of Health Science, they started at uh, around uh, ten twelve years back. So we had made uh,
A few moments later.
ಬಂದೀವಿ ಗಾಯ್ಸ್, ನೀರ್ ಕುಡಿಯಾಕ ಬಿಡವಲ್ರು ಗಾಯ್ಸ್. ನಾನೇ ತಂದ್ ಕೊಡ್ತೀನಿ ಅನ್ನಕತ್ರ ಗಾಯ್ಸ್. ಅಷ್ಟು ಸೀರಿಯಸ್ ಆಗಿ ಕ್ಲಾಸ್ ಕೇಳ್ಸಕತ್ತಾರ. ನಮ್ಮನ್ ನೋಡ್ರೆ ನಿದ್ದೆ ಬರಾಕತ್ತದ ಗಾಯ್ಸ್. ಏನ್ ಮಾಡಕ್ ಹೇಳ? ಏನ್ ಹಿಂಗ್ ಮಾಡಿದ್ರಿ ಹೆಂಗ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗಾಯ್ಸ್, ಬ್ರೇಕ್ ಅಲ್ಲಿ ಒಂದ್ ಚಾ ಕೊಟ್ರ ನೋಡ್ರಿ. ನಮ್ಮ ಹುಡ್ರು ಎಲ್ಲ ಕುಡಿಯಕತ್ತಾರ ಬ್ರೇಕ್ ಅಲ್ಲಿ. ಹೆಂಗಿದೆ?
ಇದು ಇದೆ ಅಷ್ಟೇ ಮೀಡಿಯಂ ಆಗಿ.
ನಿನ್ನಿಂದ ಯಾರ ನಿಂತವ್ರೆ ಕಾಣ್ತಾ ಇಲ್ಲ.
ಇದು ಚಾ ಮಾಡ್ರೆ ಚಾದಾಗ ಸಕ್ಕರೆನೇ ಹಾಕಿಲ್ಲ.
ಹೌದು, this is sugarless ಚಾ. What ಚಾ? Sugarless.
Sugarless.
ಊಟ ಊಟಗ ನಮ್ಮ ಕಾಲೇಜ್ನಾಗ ಊಟ ಹಾಕ್ಸ್ಯಾರ, ಉಣಾಕತ್ತೀವಿ ನೋಡ್ರಿ ಎಲ್ಲರೂ. ಎಷ್ಟು ಕೊಟ್ಟಿದ್ದಿ? ಸಾವಿರ ರೂಪಾಯಿ. ಸಾವಿರ ರೂಪಾಯಿ ಕಪ್ಪಿ ಪೀಸ್ನಾಗ ಆರಾಮ್ ಬಿರಿಯಾನಿ ಬರ್ತದೆ ನೋಡಿ ಗಾಯ್ಸ್. ಊಟ ಮಾಡಕತ್ತೀವಿ.
ನೋಡು, ಒಂದೇ ಮಾತು ಹೇಳಿದ್ರು.
ಅದ ಅಲ್ಲಿ ಕಾಣುತ್ತಲ್ಲ, ಅದು ನನ್ಗಂಗಳ.
ನಮಗೆಲ್ಲ ಗೊತ್ತಾಗೋಯ್ತು.
ಏ ಮಾತಾಡ್ಬೇಕು ಸುಮ್ ವಿಡಿಯೋ.
ಕಾಮೆಂಟ್ ಕಾಮೆಂಟ್.
ಹಾ, ಕಮೆಂಟ್, ಅಭಿಪ್ರಾಯ ಈ ಊಟದ ಬಗ್ಗೆ ನಿಮ್ಗೆ.
ಮಸ್ತ್ ಅದ ಊಟ ಅಣ್ಣ.
ನನ್ನ ಉಂಡೆ ಎಲ್ಲ ಮಸ್ತ್. ಗಾಯ್ಸ್, ಕಾಶಿ, ಸಂತು, ರಾಹುಲ್ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕತ್ತೀವಿ.
ನನ್ನ ಮೇಲೆ ಆಣೆ ಇಟ್ಟಳು.
Now is it okay? Yes. Yes. Then? Okay. Can you hear?
Two hours later.
ಬರೀ ಇಂಥದೆಯಾ?
ಹುಡುಗಿ ಹೆಸರು
ನಿಮ್ ಬಿಟ್ಟು ನನಗೆ ಬದುಕಕ್ಕಾಗ್ತಿಲ್ಲ ಸ್ವಾತಿ. ನಂದೇ ತಪ್ಪು, ನನ್ನ ಅರ್ಥ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಮುಗೀತು. B S B C L S function ಇತ್ತು, ಮುಗಿಸ್ಕೊಂಡಿವಿ, ಬಂದೀವಿ, ರೂಮಿಗೆ ಬಂದೀವಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿ ತನಕ ಹ್ಯಾಪಿ ಆಗಿರಿ.